ರಾಮನ ಸಂಬಂಧಪಟ್ಟಂತ ಫ್ಲೆಕ್ಸ್ ಬ್ಯಾನರ್ಗಳನ್ನ ಹಾಕ್ತಾ ಇದ್ದಾರೆ. ನಿನ್ನೆ ನಮ್ಮ ಶಾಸಕರುಗಳೆಲ್ಲ ಫೋನ್ ಮಾಡಿದ್ರು. ಶಾಸಕರು ತುಮಕೂರಿಂದನೂ ಫೋನ್ ಮಾಡಿದ್ರು, ಕೋಲಾರದಿಂದ, ಎಲ್ಲ ಕಡೆ ಬೇರೆ ಬೇರೆ ಕಡೆಯಿಂದ, ಉತ್ತರ Karnataka ದೆಲ್ಲ. ಅವರು ಪೊಲೀಸರು ಬೆದರಿಕೆ ಆಗ್ತಾ ಇದ್ದಾರೆ. ಅವ್ರು ಹೇಳಿದಾರಂತೆ, ಈಗ ನೋಡಿ ಎಲ್ಲೆಲ್ಲಿ CCTV camera ಇದೆಯೋ ಆ ಎದುರುಗಡೆ ಮಾತ್ರ ಹಾಕಿ, ಇಲ್ಲ ಅಂದ್ರೆ ನಿಮ್ಮದು ಕಿತ್ತಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾವು ಹುಡುಕ್ಬೇಕೀಗ CCTV camera ಹುಡುಕ್ಬೇಕು, ಇಲ್ಲ ಹೊಸದಾಗಿ ಹಾಕ್ಸ್ಬೇಕು. ಕ್ಯಾಮ್ರಾದ ಮುಂದೆ ರಾಮನನ್ನು ನಿಲ್ಲಿಸ್ಬೇಕು. ಏನ್ ಈ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಇದೆ ಅಂತ ಅನ್ಸಿದ್ಯಾ? ಈಗ ನೋಡ್ತಾ ಇದೆ, ಇಡೀ ರಾಜ್ಯದಲ್ಲಿ ರೇಪ್ ಪ್ರಕರಣ ನಡೀತಾ ಇದೆ. ನನ್ನೇನು ಕೂಡ ಹಾವೇರಿಗೆ ಹೋಗಿ ಪ್ರತಿಭಟನೆ ಮಾಡಿ ಬಂದಿದ್ದೀನಿ. ನಾನು ಹೋಗಿ ಬಂದಿದ್ದೀನಿ. ಅದು 2 ದಿನದಿಂದ ಮತ್ತೊಂದು ರೇಪ್ ಆಗಿದೆ, ಅಲ್ಲೇ ರೇಪ್ ಆಗಿದೆ. ಅದು ಇನ್ನ ಬೆಳಕಿಗೆ ಬಂದಿಲ್ಲ. ನನ್ನ ಬೊಮ್ಮಾಯಿ ಅವ್ರು ಹೇಳ್ತಾ ಇದ್ರು. ನೀವು ಈ ತರ 100 ವರ್ಷ ಹೋರಾಟ ಮಾಡಿ ಲಕ್ಷಾಂತರ ಜನ ಪ್ರಾಣ ಕೊಟ್ಟಿದ್ದಾರೆ. ಒಂಥರ ಯುದ್ಧ, ಯಾವ ತರ ಕಾರ್ಗಿಲ್ ಯುದ್ಧ ಆಯ್ತು ಪಾಕಿಸ್ತಾನದ ಜೊತೆ, ಆ ಯುದ್ಧದಲ್ಲೂ ಮಡಿದಂತವ್ರ ಸಂಖ್ಯೆ ನಿಮ್ಗೆ ಗೊತ್ತಿದೆ, ಲಕ್ಷ ದಾಟಿದೆ. ಆ ತರ ಸಾವಿರಾರು ವರ್ಷಗಳ ಹೋರಾಟ ಮಾಡಿ ಪ್ರಾಣ ಕೊಟ್ಟು ಬಲಿದಾನ ಮಾಡದಂತ ಈ ದಿನದಲ್ಲಿ ನೀವು ಫ್ಲೆಕ್ಸ್ ಹಾಕಕ್ಕೆ, ಬ್ಯಾನರ್ ಹಾಕಕ್ಕೆ ನಿಮ್ಮನ್ನ ಅದೇನೋ ಹೇಳ್ತಾರಲ್ಲ, ಕೋಳಿ ಕೇಳಿ ಮಸಾಲೆ ಹರಿಯುವಂತ ಸ್ಥಿತಿಗೆ Karnataka ವನ್ನ ತಂದಿದ್ರಿ. ಇದೊಂದು ಹಬ್ಬ, ಹಬ್ಬಕ್ಕೆ ಯಾರಾದ್ರೂ ಹಾಕಂತಾರೆ ಅಂದ್ರೆ ಈಗ ಆಯ್ತಪ್ಪ ನಿಮ್ಗೆ ಆ ತರ ನಿಮ್ಗೆ ಏನು ನೀವು ಸತ್ಯ ಹರಿಶ್ಚಂದ್ರನ ಮೊಮ್ಮಕ್ಕಳು ಅಂತ ಹೇಳಿದ್ರೆ, ನೀವು ಶಿವಮೊಗ್ಗದಲ್ಲಿ ಪರ್ಮಿಷನ್ ಇಲ್ದೆ ಏನು ಇಲ್ದೆ ಲಾಂಗು ಮಚ್ಚುಗಳು, ಅದ್ ಯಾರ್ಯಾರ ಫೋಟೋಗಳು ಹಾಕಿದ್ರು ಗೊತ್ತಿಲ್ಲ, ಅವ್ರು ಪಾಕಿಸ್ತಾನದವರು ಅದು ಇರಾಕ್ ಅವರು, ಇರಾಕ್ ಏನೋ ಗೊತ್ತಿಲ್ಲ ಅವರು ಯಾರು ಅಂತವ್ರದೆಲ್ಲ ಹಾಕಿದ್ರಲ್ಲ, ಔರಂಗಜೇಬು, ಬಾಬರು, ಟಿಪ್ಪು ಸುಲ್ತಾನ್ ಈ ತರದವರೆಲ್ಲ ಹಾಕಿದ್ರಲ್ಲ. ಅವಾಗ ಯಾವ CCTV camera ಹಾಕ್ಸಿದ್ರ ಸಿದ್ದರಾಮಯ್ಯನವರೇ?
ಗಾಡಿ ಗಂಗಣ್ಣ ಇಲ್ಲ, ಗಂಗಣ್ಣ ಡ್ರೈವರ್ ಗಂಗಾ ತಾನೆ ಗಾಡಿ ಬಾ.
ಮೊನ್ನೆ ಕೋಲಾರದಲ್ಲಿ ದೊಡ್ಡ ಲಾಂಗ್ ಅನ್ನ ದೊಡ್ಡ ಕಟೌಟ್ರು, ಸ್ಟೀಲ್ ಕಟೌಟ್ರು ಮಾಡಿದ್ರು.
ಮೆಂಬರ್ ಒಂಚೂರು ಗಾಡಿ ತೆಗಿಬೇಕಂತ. ಆಯ್ತು ಆಯ್ತು, ತೆಗಿಸ್ತೀನಿ.
ಖಡ್ಗನಲ್ಲಪ್ಪ, ಲಾಂಗ್ ಅದು, ತಿರುಗಿಸೋದು ಲಾಂಗು ಮಚ್ಚು ಅಂತಾರಲ್ಲ, ಒಡಿ ಮಗ ಒಡಿ ಮಗ ಒಡಿ ಮಗ, ಅದು ಅದನ್ನ ಹಾಕಿದ್ರಲ್ಲ, ಅದು ಸ್ಟೀಲ್ ಅಲ್ಲಿ ಮಾಡ್ಸಿ ಹಾಕಿದ್ರಲ್ಲ.
ತಲ್ವಾರ್ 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 ಸರ್.
ಮಾಡ್ಬೇಕಾದ್ರೆ ಸ್ಟೀಲ್ ಅಲ್ಲಿ ಎಷ್ಟು ದಿನ ಬೇಕು? ಒಂದು 10-15 ದಿನ ಬೇಕು. ಮಾಡ್ಕೊಟ್ಟಿದ್ದಾರೆ, ಅದನ್ನ ಅಳವಡಿಸಿದ್ದಾರೆ, ವಿಜೃಂಭಿಸಿದ್ದಾರೆ, ಅದಕ್ಕೆಲ್ಲ ಘೋಷಣೆ ಹಾಕಿದ್ದಾರೆ. ಅವಾಗ ನೀವ್ ಯಾಕೆ ಅದಕ್ಕೆ CCTV camera ಹಾಕ್ಸಿದ್ದಾರೆ? ಹಿಂದೂಗಳು ಮಾಡಿದ್ರೆ CCTV camera ಹಾಕ್ಬೇಕು, ಸೆಕ್ಯೂರಿಟಿ ಇಲ್ಲ. ಅವ್ರು ಆಡಿದ್ರೆ ಏನು ಇಲ್ವಾ? ಏನ್ ಗೂಂಡಾ ರಾಜ್ಯನ Karnataka ದಲ್ಲಿ? ಇವೆಲ್ಲ ನಡೆಯಲ್ಲ, ಬಹಳ ದಿನ ನಡೆಯಲ್ಲ ಸಿದ್ದರಾಮಯ್ಯ. ಕಾನೂನು ಪ್ರಕಾರ ಅವರು ದೇವತಾ ಕಾರ್ಯ, ದೇವತಾ ಕಾರ್ಯ. ಈ ದೇವತಾ ಕಾರ್ಯಕ್ಕೆ ಅಡ್ಡಿಯನ್ನ ಪಡಿಸ್ಬೇಡಿ, ದೇವತಾ ಕಾರ್ಯಕ್ಕೆ ಅಡ್ಡಿಯನ್ನ ಪಡಿಸ್ಬೇಡಿ. ಅಡ್ಡಿ ಪಡಿಸಿದ್ರೆ ಇತಿಹಾಸದ ಪುಟಗಳಲ್ಲಿ ನಿಮ್ಮ ಹೆಸರು ದಾಖಲೆ ಆಗ್ತದೆ.
ಈಗ ಅಯೋಧ್ಯೆ ರಾಮ ಮಂದಿರ ಹೊಡೆದಾಕ್ತವ್ರು ಯಾರು? ಹೊಡೆದಾಕ್ತವ್ರು ಯಾರು? ಬಾಬಾ ಹೆಸರು ದಾಖಲೆ ಆಗಿದೆಯಲ್ಲ, ಇತಿಹಾಸದ ಪುಟಗಳಲ್ಲಿ ದಾಖಲೆ ಆಗಿದೆ. ಹಂಗೆ ನೀವು ಈ ಅಡೆತಡೆ ಮಾಡಿದ್ರೆ ನಿಮ್ದು ಕೂಡ ಇತಿಹಾಸದ ಪುಟಗಳಲ್ಲಿ ಅವಾಗೆಲ್ಲ ತಡೆದ್ರಂತೆ. ಈಗ ಅಯೋಧ್ಯೆ ವಿಚಾರವಾಗಿ ಅದ್ವಾನಿಯವರು ರಥಯಾತ್ರೆ ಮಾಡಿದ್ರು, ತಡೆದವ್ರು ಯಾರು? ಲಾಲೂ ಪ್ರಸಾದ್ ಯಾದವ್. ಈಗ ಎಲ್ಲವ್ರು ಅವರು ಅದ್ ಬೇಡ ಕತೆ, ಎಲ್ಲವರ ಎಲ್ಲನೇ ಇದೆ, ಅದು ರೆಕಾರ್ಡ್ ಅಲ್ಲಿ ಹೋಗಿದೆಯಲ್ಲ ತಡೆದಿದ್ರು. ಹಂಗೆ ನೀವ್ ಯಾಕೆ ತಡೆದು ಇತಿಹಾಸದ ಪುಟಗಳಲ್ಲಿ ಕೆಟ್ಟ ಹೆಸರನ್ನ ತೆಗೆದುಕೊಳ್ತೀರಾ?